ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಈ ಮೊದಲ ವ್ಲಾಗಿಂದ ವಾರಕ್ಕೊಂದು ಪ್ರವಾಸ ಅಂತೇಳಿ ನಿರ್ಧಾರವನ್ನು ಮಾಡಿದ್ದೇವೆ. ಈ ವಾರಕ್ಕೊಂದು ಪ್ರವಾಸದಲ್ಲಿ ನಮ್ಮ ಮೊದಲ ಸ್ಥಳ ಇದು ಬೆಂಗಳೂರಿನವರಿಗೆ ಅತ್ಯಂತ ಇಷ್ಟವಾದ ಸ್ಥಳ. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಸ್ಥಳ ಇದೆ ಮತ್ತು ಚಿಕ್ಕಬಳ್ಳಾಪುರದಿಂದ ಕೇವಲ ಒಂಬತ್ತರಿಂದ ಹತ್ತು ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ಸ್ಥಳ ಇದೆ. ಎಸ್, ಆ ಸ್ಥಳ ಯಾವುದು ಅಂತ ಹೇಳಿದ್ರೆ ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಮತ್ತು ತಮ್ನೈಲ್ ನೋಡಿ ತಿಳ್ಕೊಂಡಿರೋ ಹಾಗೆ ನಂದಿ ಬೆಟ್ಟ. ಈ ಸ್ಥಳ ತುಂಬ ಐತಿಹಾಸಿಕವಾಗಿದೆ. ಆ ಐತಿಹಾಸಿಕ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತೇನೆ. ಹಾಗೆಯೇ ಇದು ಪ್ರೇಮಿಗಳಿಗೆ ಬಹಳ ಅಚ್ಚುಮೆಚ್ಚಿನ ತಾಣ ಆಗಿದೆ. ಈ ಬೆಟ್ಟವನ್ನು ಹತ್ತೋದಕ್ಕೆ ಎರಡು ರೀತಿಯ ದಾರಿಗಳಿವೆ. ಒಂದು ನೇರವಾಗಿ ಗಾಡಿ ಮುಖಾಂತರ ಅಥವಾ ಬಸ್ಸುಗಳ ಮುಖಾಂತರ ಅಥವಾ ನಿಮ್ಮ ಪ್ರೈವೇಟ್ ಪ್ರವಾಸದ ಯಾವುದಾದ್ರೂ ವಾಹನದ ಮುಖಾಂತರ ನೀವು ನೇರವಾಗಿ ಬೆಟ್ಟದ ಮೇಲಕ್ಕೆ ಹೋಗ್ಬೋದು. ಇನ್ನೊಂದು ದಾರಿ ಇದೆ, ಆ ದಾರಿ ನೀವು ಮೆಟ್ಟಿಲುಗಳ ಮುಖಾಂತರ ಹತ್ತಬೇಕಾಗ್ತದೆ. ಅಲ್ಲಿಗೆ ಯಾವುದೇ ವಾಹನ ಹೋಗೋದಕ್ಕಾಗೋದಿಲ್ಲ. ಎಸ್, ಇವತ್ತು ನಾವು ನೇರವಾಗಿ ಗಾಡಿ ಮುಖಾಂತರ ಬೆಟ್ಟದ ಮೇಲೆ ಹೋಗ್ತಾ ಇಲ್ಲ, ನಿಮ್ಮೆಲ್ಲರ ಜೊತೆಗೆ ಮೆಟ್ಟಿಲುಗಳ ಮುಖಾಂತರ ಬೆಟ್ಟವನ್ನು ಹತ್ತುತ್ತಾ ಇದ್ದೀವಿ. ಆ ಬೆಟ್ಟವನ್ನು ಹತ್ತುತ್ತಾ ಹತ್ತುತ್ತಾ ಆ ಬೆಟ್ಟದ ಇತಿಹಾಸವನ್ನು ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋಗೋಣ. ಬನ್ನಿ, ತಡ ಯಾಕೆ. ಫೈನಲಿ ಗೈಸ್, ನಾವು ನಂದಿ ಬೆಟ್ಟದ ಎಂಟ್ರೆನ್ಸ್ಗೆ ಬಂದ್ಬಿಟ್ಟಿದ್ದೀವಿ. ನೋಡಿ, ಇದೇ ಎಂಟ್ರೆನ್ಸ್. ಈ ಮೆಟ್ಲುಗಳ ಮುಖಾಂತರನೇ ಹತ್ತಬೇಕು ನಾವು. ಈ ಮೆಟ್ಲುಗಳು ಹತ್ತೋದಕ್ಕೇನೋ ಚೆನ್ನಾಗಿದ್ದಾವೆ, ಆದರೆ ಹೋಗ್ತಾ ಹೋಗ್ತಾ ತುಂಬ ಸುಸ್ತಾಗುತ್ತೆ ಗುರು. ಅದಕ್ಕೆ ನಿಮ್ಗೊಂದು ಒಂದು ಟಿಪ್ ಕೊಡ್ತೀನಿ ನೋಡಿ. ಯಾರ್ಯಾರು ಈ ಬೆಟ್ಟಕ್ಕೆಲ್ಲ ಬರ್ತೀರೋ ಅವ್ರೇನು ಮಾಡ್ತೀರಾ ಗೊತ್ತಾ? ಒಂದು ಲೀಟ್ರ್ ನೀರು ಬಾಟ್ಲ್ ತೊಗೊಳ್ಳಿ, ಹಾಗೇನೆ ಬಾಳೆಹಣ್ಣು ತೊಗೊಳ್ಳಿ. ಬಾಳೆಹಣ್ಣು ಇದ್ದರೆ ನಿಮ್ಗೆ ಎನರ್ಜಿ ರಿಕವರಿ ಆಗಿಬಿಡುತ್ತೆ ಇಮ್ಮಿಡಿಯೇಟಾಗಿ. ಬಾಳೆಹಣ್ಣು ಮತ್ತು ಒಂದು ಲೀಟ್ರ್ ವಾಟರ್ ಬಾಟ್ಲ್ ಇಟ್ಕೊಳ್ಳಿ. ಆಮೇಲೆ ಪರಿಸರನ ನೀವು ಯಾವತ್ತೂ ಹಾಳು ಮಾಡೋದಕ್ಕೆ ಹೋಗ್ಬೇಡಿ. ನೀವು ತಂದಿರೋ ವಸ್ತುಗಳನ್ನ ನಿಮ್ಮ ಜೊತೆಲೇ ತೊಗೊಂಡೋಗಿ, ಆಯಿತಾ? ಇಲ್ಲಾಂದ್ರೆ ಅಲ್ಲಿ ಬಿಸಾಕಿ ನೋಡಿ, ಈ ರೀತಿ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ವಾಟರ್ ಬಾಟ್ಲ್ ಆಗಿರ್ಬೋದು, ವಾಟೆವರ್ ನೀವೇನೇನು ತಂದಿರ್ತೀರೋ ಅದೆಲ್ಲದನ್ನು ಕೂಡ ವಾಪಸ್ ತಗೊಂಡೋಗಿ ಇಲ್ಲೇ ಬಿಸಾಕಬೇಡಿ. ದಯಮಾಡಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರಿ, ಈಗ ನಾವು ಬೆಟ್ಟನ ಶುರುಯಿಂದನೇ ಹತ್ತುತ್ತಾ ಇದ್ದೀವಿ. ಬನ್ನಿ, ಬೆಟ್ಟ ಹತ್ತುತ್ತಾ ಹೋಗೋಣ. ಆಹಾ, ನೋಡ್ರಿ, ಬೆಟ್ಟ ಹತ್ತುತ್ತಾ ಹತ್ತಾ ಹೋಗ್ತಾ ಇದ್ದಂತೆಯೇ ಒಂದು ಫೀಲ್ ಬರುತ್ತೆ. ಅಂದರೆ ಬೆಟ್ಟದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದರೆ ಈ ಎಲ್ಲ ಹಸಿರು ಗಿಡಗಳು ನೋಡಿ, ಮರಗಳು ಎಷ್ಟೊಂದು ಹಚ್ಚ ಹಸಿರಾಗಿದೆ. ಈ ಮಳೆಗಾಲ ಆಗಿರೋ ಕಾರಣದಿಂದ ಈಗ ಬರೋದ್ರಿಂದ ನಿಜಕ್ಕೂ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಬಂದಿದ್ದಕ್ಕೂ ಒಂದು ಸಾರ್ಥಕ ಆಯ್ತೇನೋ ಅನಿಸ್ಬಿಡುತ್ತೆ ಜೀವನ. ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ? ಕೆಲವೊಂದಷ್ಟು ವಿಷಯನೇ ಹಾಗೆ, ನಾವು ಹೋಗ್ತಾ ಇರೋ ಪ್ಲೇಸ್ಗಿಂತ ಹೋಗ್ತಾ ಇರೋ ದಾರಿನೇ ಸುಂದರವಾಗಿರುತ್ತಂತೆ. ನೋಡಿ, ಆಹಾ, ಎಷ್ಟು ಚಂದ ಅಲ್ವಾ? ಇನ್ನೂ ಮೇಲೆ ಹೋಗ್ತಾ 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 ತುಂಬ ಸುಂದರವಾಗಿರುತ್ತೆ. ಸೊ ಬನ್ನಿ ಹೋಗೋಣ ನೋಡಿ.
ಹಾಂ, ತುಂಬ ಸುಸ್ತಾಗುತ್ತೆ ಗುರು ನಡ್ಕೊಂಬರೋದಕ್ಕೆ. ನೋಡಿ, ಇದು ದ್ವಾರ ಬಾಗಿಲು. ಈ ದ್ವಾರ ಬಾಗಿಲು, ಮೊದಲನೇ ದ್ವಾರ ಬಾಗಿಲು ದಾಟ್ತಾ ಇದ್ದಂಗೆ ಮತ್ತೊಂದು ಸಿಗುತ್ತೆ ನಿಮ್ಗೆ. ಇದಿನ್ನೂ ಕಾಲು ಭಾಗ ಗುರು, ಇನ್ನೂ ಮುಕ್ಕಾಲು ಭಾಗ ಬೆಟ್ಟ ಇದೆ. ಅಂದರೆ ನನಗಂತೂ ತುಂಬ ಸುಸ್ತಾಗ್ತಾ ಇತ್ತು, ಎಲ್ಲೂ ಕೂಡ ಓಡಾಡಿರಲಿಲ್ಲ ಜಾಸ್ತಿ, ಹಾರ್ಡ್ ವರ್ಕ್ ಕೂಡ ಮಾಡಿರಲಿಲ್ಲ. ಸೊ ಹಂಗಾಗಿ ನಾನು ತುಂಬ ದಿನಗಳ ನಂತರ ಬೆಟ್ಟ ಹತ್ತುತ್ತಾ ಇದ್ದೀನಲ್ಲ, ತುಂಬ ಸುಸ್ತಾಗ್ತಾಯಿತ್ತು ನಿಜವಾಗ್ಲೂ. ಸೊ ಬನ್ನಿ ಗಾಯ್ಸ್ ಇದ್ದಾರೆ, ಮಾತಾಡ್ಸೋಣ.
ಹೋಗ್ ಬಂದ್ರ ನೀವು? ರಿಟರ್ನ್?
ನೋಡಿ, ಇವರೆಲ್ಲ ಆಲೇ ಬೆಳ ಬೆಳಿಗ್ಗೆನೆ ಬೆಟ್ಟ ಹತ್ತಿ ವಾಪಸ್ ಬರ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಪುಣ್ಯಕ್ಕೆ ಸದ್ಯ ಬಿಸಿಲಿಲ್ಲ, ಮಳೆ ಇಲ್ಲ, ಹೆಂಗಾದ್ರೂ ಬೆಟ್ಟ ಹತ್ಬೋದು. ಆಹಾ, ನೋಡ್ರಿ ಎಷ್ಟು ಅದ್ಭುತವಾಗಿದೆ ಪರಿಸರ, ಗಾಳಿ, ಬೆಳಕು, ಈ ಹಸಿರು ವಾತಾವರಣ. ನೋಡಿ, ಇದೆಲ್ಲದರ ಹಿಂದೆ ಒಂದು ಇತಿಹಾಸ ಇದೆ ಗುರು. ಆ ಇತಿಹಾಸ ಏನು ಅಂತ ಹೇಳಿದ್ರೆ, ಸ್ಥಳೀಯರ ಪ್ರಕಾರ ಈ ಬೆಟ್ಟಕ್ಕೆ ನಂದಿ ಬೆಟ್ಟ ಅಂತ ಏನಕ್ಕೆ ಕರೀತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಬೆಟ್ಟ ಒಂದು ರೀತಿ ಮಲಗಿರುವ ನಂದಿಯ ಹಾಗೆ ಕಾಣಿಸುತ್ತಂತೆ ದೂರದಿಂದ ನೋಡಿದಾಗ. ನಂದಿ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿವನ ವಾಹನ ಅಂತ ಕರೀತಾ ಇದ್ರು. ಈ ಕಾರಣಕ್ಕೆ ಇದನ್ನು ನಂದಿ ಅಂತ ಕರೀತಾ ಇದ್ರು ಅಂತೇಳಿ ಇಲ್ಲಿನ ಸ್ಥಳೀಯರ ನಂಬಿಕೆಯಾಗಿದೆ. ಐತಿಹಾಸಿಕ ಪುರಾಣಗಳ ಪ್ರಕಾರ ಯೋಗನಂದೀಶ್ವರ ಸ್ವಾಮೀಜಿಯವರು ಇಲ್ಲಿ ಬಂದು ತಪಸ್ಸು ಮಾಡಿ ಈ ಬೆಟ್ಟ ತಪಸ್ಸು ಮಾಡಿ ಇಲ್ಲೇ ನೆಲೆಸಿರುವ ಕಾರಣಕ್ಕೆ ಇದನ್ನು ನಂದಿ ಅಂತೇಳಿ ಕರಿತಾ ಇದ್ರು ಅಂತೇಳಿ ಇನ್ನು ಕತೆ ಪುರಾಣಗಳು ಹೇಳುತ್ತೆ. ಈ ಕತೆ ಪುರಾಣಗಳಿಗೆ ಯಾವುದೇ ಸಾಕ್ಷಿ ಆಧಾರಗಳು ಸಿಗೋದಿಲ್ಲ. ಈ ಹೆಸರಿನ ಮೂಲ ಇಷ್ಟೇ. ಹಾಗಾಗಿ ನಾವು ಇದನ್ನು ನಂದಿ ಅಂತಲೇ ಕರೆಯೋಣ. ಅವ್ರು ಕರೆದಿದ್ದಾರೆ, ನಾವು ಅದನ್ನು ಉಳಿಸ್ಕೊಂಡು ಹೋಗೋಣ ಅಂತ ಭಾವಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಸುಂದರವಾಗಿದೆ. ಆಹಾ, ಇಲ್ಲಂತೂ ವ್ಯೂ ಅದ್ಭುತವಾಗಿದೆ ನೋಡಿ. ಇಲ್ಲೊಂದು ಈ ರೀತಿ ಒಂದು ಫಾರ್ಮ್ ಆಗಿದೆಯಲ್ಲ, ಇಲ್ಲಿ ನೀರು ಹರಿದು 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 ಈ ರೀತಿಯ ದಾರಿ ಮಾಡ್ಕೊಂಡಿದೆ. ನೀರಿಗೆ ಅಷ್ಟೊಂದು ಪವರ್ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆಹಾ, ನೋಡಿ ಎಷ್ಟು ಅದ್ಭುತ ಅಲ್ಲ. ಆಹಾ, ನೋಡಿ ಇದೆಲ್ಲ ನೋಡ್ತಾ ಇದ್ರೆ ನಮಗೊಂದು ಏನು ನೆನಪಾಗುತ್ತೆ ಹೇಳಿ? ರಾಜಣ್ಣ ಅವರು ಗಂಧದ ಗುಡಿ ಸೀನ್ ನೆನಪಾಗುತ್ತೆ, ಆ ಸಾಂಗ್ ನೆನಪಾಗುತ್ತೆ. ಯಾವ್ದು ಹೇಳಿ? ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ದರಗಿಳಿದು ಆಹಾ ಆ. ಓಕೆ, ಬನ್ನಿ ನಾವು ಮತ್ತೆ ನಮ್ಮ ಪಯಣವನ್ನು ಶುರು ಮಾಡೋಣ.
ಬನ್ನಿ, ಬರ್ತಾ ಬರ್ತಾ ನೋಡ್ತಾ ಇದ್ರಲ್ಲ ನಿಮಗೆ ಎಷ್ಟೊಂದು ವ್ಯೂ ಅದ್ಭುತವಾಗಿದೆ ನೋಡಿ, ಹಚ್ಚ ಹಸಿರಾಗಿದೆ. ಇಲ್ಲೊಂದು ಉಬ್ಬು ಚಿತ್ರವಿದೆ. ಈ ಚಿತ್ರ ನೋಡಿದ ತಕ್ಷಣ ನಿಮ್ಗೆ ಏನು ನೆನಪು ಬರುತ್ತೆ ಗೊತ್ತಾ? ಇಲ್ಲಿ ಗೊತ್ತಾಗುತ್ತೆ ಇತಿಹಾಸದ ಕಲ್ಪನೆ ಮತ್ತು ಇತಿಹಾಸ ಹೇಗಿತ್ತು ಅನ್ನೋದು. ಅಂದರೆ ಇಲ್ಲಿ ಹೊಯ್ಸಳ ಮತ್ತು ಗಂಗರ ವಾಸ್ತುಶಿಲ್ಪವನ್ನು ಈ ಒಂದು ಉಬ್ಬು ಚಿತ್ರ ನೆನಪು ಮಾಡಿಕೊಡುತ್ತೆ. ಇದು ಗಣೇಶನ ಚಿತ್ರ ಆಗಿದೆ. ಹಾಗೆ ಅದನ್ನು ದಾಟಿ ಮುಂದೆ ಬರ್ತಾ ಇದ್ದರೆ ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇರಬೇಕಿದು. ಇಲ್ಲಿ ಇತ್ತೀಚೆಗೆ ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡಿ ಬಿದ್ದೋಗಿರೋ ಅಥವಾ ಶಿಥಿಲಾವಸ್ಥೆಯಲ್ಲಿ ಇರತಕ್ಕಂಥ ಕಟ್ಟಡಗಳನ್ನ ಸರಿ ಮಾಡಿ ಅದಕ್ಕೆ ಎಲ್ಲ ಸುಣ್ಣ ಬಣ್ಣ ಪೇಂಟ್ಗಳನ್ನ ಹೊಡೆದು ಈ ರೀತಿಯಾಗಿ ರೆಡಿ ಮಾಡಿದ್ದಾರೆ. ಇದು ಗವಿ ವೀರಭದ್ರ ಸ್ವಾಮಿ ಅಂತೇಳಿ. ನೀವು ಮೆಟ್ಲು ಹತ್ತುತ್ತಾ ಬಂದಂತೆ ಮೊದಲಿಗೆ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ಬಿಟ್ಟು ನಂತರ ಈ ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಹೊಡೆದು ಮುಂದೆ ಬನ್ನಿ. ಮುಂದೆ ಬರ್ತಾ ಇದ್ದೆ, ಒಂದು ವಿಚಿತ್ರ ನೋಡಿದೆ. ನೋಡಿ, ಎಷ್ಟು ದಪ್ಪ ಮರ ಬಿದ್ದೋಗ್ಬಿಟ್ಟಿದೆ, ಬೇರು ಸಮೇತ ಬಿದ್ದೋಗಿದೆ. ಸದ್ಯಕ್ಕೆ ಇಲ್ಲಿ ಏನಾದರೂ ಯಾರಿಗಾದ್ರೂ ತೊಂದರೆ ಆಗಿತ್ತೋ ಇಲ್ವೋ ಗೊತ್ತಿಲ್ಲ. ಸದ್ಯ ಯಾರಿಗೂ ಏನೂ ಆಗಿರಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ. ಅದರ ನಂತರ ನೋಡಿ, ಇದೇ ಟಿಪ್ಪು ಅರಮನೆ. ಇಲ್ಲಿ ಟಿಪ್ಪು ಸುಲ್ತಾನ್ ಏನು ಮಾಡ್ತಾ ಇದ್ದ ಅಂದರೆ ತನ್ನ ಬೇಸಿಗೆ ಕಾಲದಲ್ಲಿ ವಿಶ್ರಾಂತಿಗೋಸ್ಕರ ಇಲ್ಲಿ ಬಂದು ನೆಲೆಸ್ತಾ ಇದ್ದ ಅಂತೇಳಿ ಹೇಳ್ತಾರೆ. ಹತ್ತುತ್ತಾ ಬರ್ತಾ ಇದ್ದಂತೆ ಮೊದಲಿಗೆ ಸಿಗದೆ ಈ ಟಿಪ್ಪು ಸುಲ್ತಾನನ ಅರಮನೆ. ಇದನ್ನು ನೋಡಿಕೊಂಡು ನೀವು ಹಂಗೆ ಮುಂದೆ ಬರ್ತಾ ಇದ್ದರೆ ಇಲ್ಲೊಂದು ಕಲ್ಯಾಣಿ ಸಿಗುತ್ತೆ. ಈ ಕಲ್ಯಾಣಿಯಲ್ಲಿ ಇತ್ತೀಚೆಗೆ ಅನೇಕ ರೀತಿಯ ಮೀನುಗಳನ್ನ ಮತ್ತು ಆಮೆಗಳನ್ನ ಬಿಟ್ಟಿದ್ದಾರೆ. ಕಲ್ಕಲಾರ್ ಮೀನುಗಳಿಲ್ಲಿ ಸಿಗುತ್ತೆ ನಿಮಗೆ, ನೋಡ್ಬೋದು. ಅದ್ರ ಒಳಗೆ ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಯಾಕಂದರೆ ಅದ್ರ ಒಳಗಡೆ ಹೋದ್ರೆ ಗೊತ್ತಲ್ಲ ನಾವೆಲ್ಲ ಏನು ಮಾಡ್ತೀವಿ ಅಂತ. ಆ ಮೀನುಗಳಿಗೆ ಕೊಡಬಾರ್ದನ್ನ ಕೊಟ್ಟು ತಿನ್ನಬಾರ್ದನ್ನು ತಿನ್ನಿಸಿ ಅವುಗಳಿಗೆ ಪಾಪ ಡೈಜೆಷನ್ ಆಗದೆ ಇರೋ ರೀತಿ ಮಾಡಿ ಅವಲ್ಲೇ ಸತ್ತೋಗಂಗೆ ಮಾಡಿಬಿಡ್ತೀವಿ. ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ, ಒಳ್ಳೆಯದು. ಸೊ ಅದನ್ನು ಬಿಟ್ಟು ಮುಂದೆ ಬಂದರೆ ನೋಡಿ, ಇನ್ನೇನು ನಮಗೆ ಆಲ್ಮೋಸ್ಟ್ ಹತ್ರ ಬಂದುಬಿಟ್ಟಿದ್ದೀವಿ. ಕಲ್ಯಾಣಿ ಪಕ್ಕಕ್ಕೆ ಒಂದು ದಾರಿ ಇದೆ. ಆ ದಾರಿಯಿಂದ ನೇರವಾಗಿ ಬಂದರೆ ನಿಮಗೆ ಮೇನ್ ರೋಡ್ಗೆ ಹೋಗೋದಕ್ಕೆ ಮತ್ತೆ ಮೆಟ್ಲುಗಳು ಸಿಗುತ್ತೆ. ನನಗಂತೂ ತುಂಬ ಸುಸ್ತಾಗ್ತೈತೆ, ಯಾಕಂತ ಹೇಳಿದ್ರೆ ನಾನು ತುಂಬ ದಿನ ಬೆಟ್ಟಗಳನ್ನ ಹತ್ತಿರಲಿಲ್ಲ ಅಥವಾ ಜಾಸ್ತಿ ವಾಕ್ ಮಾಡಿರಲಿಲ್ಲ, ಹಾರ್ಡ್ ವರ್ಕ್ <laughs> ಮಾಡಿರಲಿಲ್ಲ. ಹಾಗಾಗಿ ನನಗೆ ತುಂಬ ಸುಸ್ತಾಗ್ತಾಯಿತ್ತು. ಹಾಗೆ ನಾನು ತಂದಿರೋ ನೀರು ಕೂಡ ಖಾಲಿ ಆಗಿಬಿಟ್ಟಿತ್ತು. ನಾನು ಫೈನಲಿ ರೋಡಿಗೆ ಬಂದು ರೀಚ್ ಆದೆ. ಅಂದರೆ ನಾವು ಇನ್ನೇನು ಕೆಲವೇ ಕೆಲವು ಸ್ಟೆಪ್ ಮೂವ್ ಆದರೆ ನಮಗೆ ಅದ್ಭುತವಾದಂತಹ ವ್ಯೂ ಪಾಯಿಂಟ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಇನ್ನೊಂದು ವಿಶೇಷತೆ ಇದೆ. ಆ ವಿಶೇಷತೆಯನ್ನು ನಾನು ಹೇಳ್ತಾ ಹೋಗ್ತೀನಿ, ಕೇಳಿ.
ಅಲ್ಲಿಂದ ನೇರವಾಗಿ ಮುಂದೆ ಬಂದರೆ ನಿಮಗೆ ಒಂದು ಯೋಗನಂದೀಶ್ವರ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ಇತಿಹಾಸ ಬಹಳ ರೋಚಕವಾಗಿರುತ್ತೆ. ಯಾಕಂತ ಹೇಳಿದ್ರೆ ಇದು ಗಂಗರ ಒಂದು ಆಡಳಿತದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ದೇವಸ್ಥಾನ. ಈ ದೇವಸ್ಥಾನವನ್ನು ನಂತರದಲ್ಲಿ ಚೋಳರು ಬಂದು ಇಲ್ಲಿನ ಅನೇಕ ವಿಷಯಗಳನ್ನು ಅರಿತ ಅವರು ತರತರವಾದ ಶಿಲ್ಪಕಲೆಗಳನ್ನು ಇಲ್ಲಿ ಮೂಡಿಸ್ತಾರೆ ಮತ್ತು ಕಲ್ಲುಗಳಲ್ಲಿ ಅದನ್ನು ಕೆತ್ತಿಸ್ತಾರೆ. ಈ ಒಂದು ದೇವಸ್ಥಾನದ ನಿರ್ಮಾಣದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸರ ನಂಟು ಕೂಡ ಇತ್ತು ಎಂಬಂಥ ಸಾಕ್ಷಿಯನ್ನು ಇತಿಹಾಸ ಕೊಡುತ್ತೆ. ಬರೀ ದೇವಸ್ಥಾನಕ್ಕಲ್ಲ, ಇಡೀ ಒಂದು ಆಡಳಿತಕ್ಕೆ ವಿಜಯನಗರದ ಸಾಮ್ರಾ ವಿಜಯನಗರ ಸಾಮ್ರಾಜ್ಯದ ನಂಟು ಇತ್ತು ಅಂತೇಳಿ ಇತಿಹಾಸ ನಮಗೆ ತಿಳಿಸ್ತಾ ಹೋಗ್ತದೆ. ಈ ಬೆಟ್ಟದಲ್ಲಿ ಗಂಗರು, ಚೋಳರು, ಹೊಯ್ಸಳರಿಂದ ಹಿಡಿದು ಟಿಪ್ಪು ಸುಲ್ತಾನ್ರವರೆಗೆ ಅನೇಕರ ಆಡಳಿತವನ್ನು ನಡೆಸ್ತಾರೆ. ಆದರೆ ಹೆಚ್ಚಾಗಿ ಟಿಪ್ಪು ಸುಲ್ತಾನ್ ಇಲ್ಲಿ ಕೋಟೆಯನ್ನು ನಿರ್ಮಿಸಿ ಅದನ್ನು ಭದ್ರವಾಗಿಸ್ತಾನೆ. ಹಾಗೆ ತನ್ನ ಸಮ್ಮರ್ ಕ್ಯಾಪಿಟಲ್ ಆಗಿ ಮಾಡ್ಕೊಳ್ತಾನೆ, ಅಂದರೆ ಬೇಸಿಗೆ ಶಿಬಿರವನ್ನಾಗಿ ಮಾಡ್ಕೊಳ್ತಾನೆ ಈ ತಾಣವನ್ನು. ನೋಡಿ ಎಷ್ಟು ಅದ್ಭುತವಾಗಿದೆ ವ್ಯೂ. ಇಲ್ಲಿಂದ ನೀವು ಹಾಗೆ ಮುಂದೆ ಬಂದರೆ ಇಲ್ಲಿಂದ ಒಂದು ಸೂರ್ಯೋದಯ ವೀಕ್ಷಣೆಯನ್ನು ಮಾಡ್ಬೋದು ನೀವು. ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ವಾ. ಈ ಒಂದು ಸ್ಥಳನ ನೀವು ಯಾವಾಗ ಬರಬೇಕು ಅಂದರೆ ಮಾರ್ನಿಂಗ್ ಟೈಮಲ್ಲಿ ಬಂದರೆ ನಿಮಗೆ ಸ್ನೋ ಫಾಲ್ ಆಗೋದು ನೋಡ್ಬೋದು. ಹಾಗೆಯೇ ಇನ್ನೊಂದು ಮೋಡಗಳು ಹತ್ರನೇ ಹೋಗ್ತಾ ಇರುತ್ತೆ, ಮೋಡ ಮೋಡದೊಳಗೆ ನಾವಾಗಿರ್ತೀವಿ, ಆ ರೀತಿ ಒಂದು ಫೀಲ್ ಇರುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ಲ. ಸೊ ಇದನ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ರೆ ನೋಡಿ ಈ ರೀತಿಯಾಗಿ ಕೋತಿಗಳಾಗಿದ್ದ ನಾವು ಈಗ ಕೋತಿಗಳಿಗೆ ತಮಾಷೆ ಮಾಡಲು ಹೋಗ್ತೀವಿ. ಆದರೆ ಅವು ಸುಮ್ಮನಿರ್ತಾವ? ಓ ನಾನು ಏನು ಕಡಿಮೆ ಅಲ್ಲ ಗುರು ಅಂತೇಳಿ ಈ ಒಂದು ಘಟನೆ ನಡೆದಿರೋದು ನೋಡು ನೋಡಿರ್ಬೋದು ನೀವೆಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತೈತೆ. ಏನು ಗೊತ್ತಾ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಗರಿಬೊಮ್ಮನಹಳ್ಳಿಯಲ್ಲಿಯೇ ಸುಬ್ಬಣ್ಣ ಹೋಟ್ಲ್ ಅಂತ ಒಂದಿದೆ. ಆ ಹೋಟ್ಲಲ್ಲಿ ಕರಿ ಕೋತಿ ಒಂದು ಹೋಗಿ ರಾಜಾರೋಷವಾಗಿ ಹೋಗಿ ಟೇಬಲ್ ಮೇಲೆ ಕೂತ್ಕೊಂಡು ಮಿರ್ಚಿ ಮಂಡಕ್ಕಿ ಮತ್ತು ಅಲ್ಲಿರ್ತಕ್ಕಂಥ ಪಲಾವ್ ತಿಂತಾ ಇದೆ. ಸೊ ಅದಷ್ಟು ಬುದ್ಧಿವಂತಿಕೆ ಇದೆ ಆ ಕೋತಿಗಳಿಗೆ ಅಂತ ಲೆಕ್ಕ. ಹಾಗೆ ಆ ಕೋತಿಗಳನ್ನೆಲ್ಲ ಮಾತಾಡ್ಸ್ಕೊಂಡು ಮುಂದೆ ಬರ್ತಾ ಇದ್ವಿ. ನೋಡಿ ಇಲ್ಲೊಬ್ಬ ರಾಜ ಏನೋ ತಿಂತಾ ಇದ್ದ, ಮಾತಾಡ್ಸಿದ್ರೆ ಸರಿಯಾಗಿ ಮಾತಾಡಲಿಲ್ಲ. ಇಲ್ಲಿ ಮತ್ತೊಂದು ವಿಶೇಷ ಇದೆ. ಆ ವಿಶೇಷ ಏನು ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ತನ್ನ ವೈರಿಗಳನ್ನು ಕರ್ಕೊಬಂದು ಇಲ್ಲೊಂದು ಜಾಗ ಇದೆ, ಟಿಪ್ಪು ಡ್ರಾಪ್ಸ್ ಅಂತ ಕರೀತಾರೆ. ಆ ಒಂದು ಸ್ಥಳಕ್ಕೆ ಹೋಗಿ ತನ್ನ ವೈರಿಗಳನ್ನು ಅಲ್ಲಿಂದ ತಳ್ಳಿ ಸಾಯಿಸ್ತಾ ಇದ್ರು ಅಂತೇಳಿ ಒಂದು ಇತಿಹಾಸ ಹೇಳುತ್ತೆ. ಮತ್ತು ಅದನ್ನು ಇವತ್ತಿಗೂ ಕೂಡ ಹಾಗೆ ನಂಬ್ಕೊಂಡು ಬಂದಿದ್ದಾರೆ. ಅದನ್ನು ಈಗಲೂ ಕೂಡ ಟಿಪ್ಪು ಡ್ರಾಪ್ಸ್ ಅಂತೇಳಿ ಕರೀತಾರೆ. ನೋಡಿದ್ರಲ್ಲ, ಇದಿಷ್ಟು ಈ ವಾರದ ಮಾಹಿತಿ. ಇದೇ ರೀತಿಯಾದ ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನವನ್ನು ಮಾಡ್ತೇವೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋ ಜೊತೆಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. Until then, take care, bye.